ಇನ್ನು ಕೋರ್ಟ್ಗೆ ಹೊರಟಿದ್ದಂತಹ ವಕೀಲರೊಬ್ಬರನ್ನ ಅಪಹರಣ ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಸಂತೋಷ್ ಪಾಟೀಲ್ ಅನ್ನೋರನ್ನ ಅಪಹರಣ ಮಾಡಲಾಗಿದೆ. ಇನ್ನು ಬೆಳಗಾವಿಯ ರಾಯಭಾಗದಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ವಕೀಲ ಸಂತೋಷ್ ಅವರು ಕೋರ್ಟ್ಗೆ ಹೋಗ್ತಾ ಇರ್ತಾರೆ. ಬೈಕ್ನಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಬೈಕನ್ನು ಚೇಸ್ ಮಾಡಿ ಸಂತೋಷ್ ಅವರನ್ನ ಆರೋಪಿಗಳು ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಒಂದು ಪ್ರಕರಣ ಈಗ ದಾಖಲಾಗಿದೆ. ಇನ್ನು ಸವಸುದ್ದಿ ಗ್ರಾಮದ ಸಂತೋಷ್ ಅಶೋಕ್ ಪಾಟೀಲ್ ಏನಿದ್ದಾರೆ ಅವರು ಕಿಡ್ನಾಪ್ ಆಗಿರುವಂಥವ್ರು. ಇನ್ನು ರಾಯಭಾಗದ ಈ ಶಾಹು ಪಾರ್ಕ್ ಬಳಿಯಿಂದ ಈ ಅಪಹರಣದ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಅಪಹರಣದ ಸ್ಥಳದಲ್ಲೇ ಈ ಸಂತೋಷ್ ಅವರ ಬೈಕ್ ಕೂಡ ಬಿದ್ದಿದೆ. ಆಸ್ತಿ ವಿಚಾರಕ್ಕೆ ಅಪಹರಣ ಆಗಿದೆ ಅನ್ನೋ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಸಂತೋಷ್ ಅವರ ಕುಟುಂಬಸ್ಥರಿಂದ ರಾಯಭಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರು ಕೂಡ ಸ್ಥಳಕ್ಕೆ ದೌಡಾಯಿಸಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ.
ಹಾಂ, ಅವ್ರು ಕೇಸ್ ಹಾಕಿರ್ರಿ. ಅದಕ್ಕೆ ಮೊನ್ನೆ ಇದು ಗುಡೋಡಿಗೆ ವಕೀಲ ಮುಗಿಸ್ಕೊತನಂತ ಹೇಳಿ ಫೋನ್ ಮಾಡಿರಿ, ಮುಗಿಸ್ಕೊರಿ.
ಗುಡೋಡಿ.